ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಈ ಕಡೆ ಜಿತ್ತು, ಭೂಮಿ, ಸತ್ಯಣ್ಣ ಎಲ್ಲ ಸೇರಿ ಮಾತಾಡಿಕೊಂಡು ರಾಣಾ ಮನೆ ಹತ್ರ ಅಟ್ಯಾಕ್ ಮಾಡೋದಂತ ತೀರ್ಮಾನಿಸ್ತಾರೆ. ಅಷ್ಟರಲ್ಲಿ ಇಲ್ಲಿ ಇವರೆಲ್ಲ ಅಟ್ಯಾಕ್ ಮಾಡೋಕ್ಕಿಂತ ಅಲ್ಲಿ ಹೋಗ್ತಾರೆ. ಈ ಕಡೆ ಅಶ್ವಿನಿ ಏನು ಮಾಡ್ತಾಳೆ, ಅಶ್ ಶ್ರವಣ್ ರೂಮಿಗೆ ಬರ್ತಾಳೆ. ಬಂದ್ಬಿಟ್ಟು ಕೀ ಹಿಡ್ಕೊಂಡು, ಇದು ಯಾವತ್ತೂ ಕೂಡ ಲಾಕ್ ಓಪನ್ನೇ ಆಗಿರ್ಲಿಲ್ವಲ್ಲ, ಇವತ್ತು ಮಾತ್ರ ಓಪನ್ ಆಗಿದೆಯಲ್ಲ, ಏನಿದೆ ನೋಡಬೇಕು ಅಂತೇಳಿ ದುಡ್ಡು ತೆಗೆದು ನೋಡ್ತಾಳೆ. ರಾಶಿ ದುಡ್ಡಿರ್ತದೆ ಸೂಟ್ ಕೇಸಲ್ಲಿ. ಆ ಕ್ಷಣಕ್ಕೆ ಸರಿಯಾಗಿ ಶ್ರವಣ್ ಬಂದ್ಬಿಡ್ತಾರೆ. ಆ ಶ್ರವಣ್ ಬರ್ತಿದ್ದಾಗೇನೆ ಅಜಿತ್ ಹೇಳಿರೋ ಮಾತು ನೆನಪಾಗ್ಬಿಡುತ್ತೆ ಶ್ರವಣ್ಗೆ. ಅವತ್ತು ಅಜಿತ್ ಯಾವಾಗ ಅಶ್ವಿನಿ, ಮಿಸ್ಟರ್ ಅಶ್ವಿನಿನ ಅರೆಸ್ಟ್ ಮಾಡ್ತಾ ಇದ್ದೀನಿ ಅಂತ ಅಂದಾಗ ಶ್ರವಣ್ ಅವರು ಅವಳು ಅಶ್ವಿನಿ ಅಲ್ಲ, ನನ್ನ ಮಗಳು ಮನಸ್ವಿನಿ ಅಂತ ಹೇಳಂದಿರ್ತಾರೆ. ಅದಕ್ಕೆ ಅಜಿತ್, ಮಾವ ನೀವು ಸುಮ್ಮನೆ ಇವಳ ಮೇಲೆ ಸುಮ್ಮ ಸುಮ್ಮನೆ ಆದರೂ ಪ್ರೀತಿ ತೋರಿಸ್ಕೊಂಡು ನೀವು ನಂಬ್ತಾ ಇದ್ದೀರ ಅವಳನ್ನು, ಖಂಡಿತ ನಿಮ್ಮ ಮನಸ್ವಿನಿ ಅಲ್ಲ ಮಾವ, ನನ್ನ ಮಾತು ನಂಬಿ ದೊಡ್ಡ ಫ್ರಾಡ್ ಇವಳು. ಹಾಗಂದಾಗ ಶ್ರವಣ್ ಅವರು ಅವಳು ಅವನ ಬಾಯಿ ಮುಚ್ಚಿಸ್ತಾರೆ. ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೋತೀಯಾ, ನನ್ನ ಮನಸ್ವಿನಿ ನನ್ನ ಮಗಳು, ನನ್ನ ಮಗಳ ವಿಷಯಕ್ಕೆ ನೀನು ಯಾಕೆ ಮಧ್ಯಕ್ಕೆ ಬರ್ತೀಯಾ ಅಂಥೇಳಿ ಅವತ್ತು ಅವನ್ನ ಸೈಲೆಂಟ್ ಮಾಡಿರೋ ವಿಷಯನ ಅದೆಲ್ಲ ಘಟನೆ ಎಲ್ಲ ನೆನಪಾಗುತ್ತೆ ಶ್ರವಣ್ಗೆ. ಆ ಕ್ಷಣದಲ್ಲಿ ಅವಳನ್ನ ನೋಡಿದ ತಕ್ಷಣ ಅದೇನೋ ಅದೇನು ಬುದ್ಧಿ ಬರುತ್ತೋ ಏನೋ ಶ್ರವಣ್ಗೆ, ಅವಳ ಮೇಲಂತೂ ಗಮನಿಸ್ತಾನೆ ಇರ್ತಾರೆ ಅನ್ಸುತ್ತೆ ಅನುಮಾನ ಬಂದು. ಹಾಗಾಗಿ ಪಕ್ಕಾ ಡೈರೆಕ್ಟಾಗಿ ರೆಡ್ ಹ್ಯಾಂಡಾಗಿ ಸಿಗಾಕಬಿಡ್ತಾಳೆ ಅಶ್ವಿನಿ ಶ್ರವಣ್ ಅವ್ರಿಗೆ. ಈ ಕಡೆ ಅಜಿತ್ತು ಮತ್ತು ಭೂಮಿ ಇನ್ನು ರಾಣಾ ಮನೆಗೆ ಹೋಗ್ಬೇಕು. ಅಷ್ಟರಲ್ಲಿ ಅಪ್ಪನ ಸ್ವಲ್ಪ ವಿಚಾರಿಸೋಣ ಅಂತೇಳಿ ಶ್ರವಣ್ ಬರ್ತಾನೆ, ರಾ ಸಾರಿ ಅಜಿತ್ ಬರ್ತಾರೆ. ಬಂದ್ಬಿಟ್ಟು ಅಪ್ಪುಗೆ ಹೇಳ್ತಾನೆ, ನೋಡಕ್ಕ ನೀನು ನಮ್ಮನೆಯವಳು ಆಯ್ತಲ್ಲ, ಅದು ಫ್ರೆಂಡ್ಶಿಪ್ ಮಾಡಬೇಕಾದ್ರೂ ಕೂಡ ಯಾರ ಜೊತೆ ಮಾಡಬೇಕು ಅನ್ನೋದನ್ನು ನೋಡಿ ಮಾಡಬೇಕಂತೆ. ಆ ನೆರಳು ನಮ್ಮ ಮೇಲೂ ಕೂಡ ಬೀಳುತ್ತಂತೆ, ಅದು ಗಮನದಲ್ಲಿರಲಿ ನೋಡು. ವಾರ್ನಿಂಗ್ ಅಂತನಾದರೂ ತಿಳ್ಕೊ, ಇಲ್ಲ ಅಥವಾ ನಾನು ಹೇಳ್ತಾ ಇರೋದು ಬುದ್ಧಿ ಮಾತಂತನಾದರೂ ತಿಳ್ಕೊ. ಆದರೆ ನೋಡು, ಅವಳು ಎಷ್ಟೇ ಆಗಲಿ ನನ್ನ ಹೆಂಡ್ತಿನಕ್ಕ, ಸರಿ ನಾವು ಲವ್ ಮಾಡಿ ಮದುವೆ ಮಾಡಿದ್ದೀವಿ, ಹಾಗಂತ ನಿನ್ಗೆ ಇಷ್ಟ ಆಗದರೆ ಬಿಟ್ಬಿಡು. ಅದಕ್ಕಾಗಂತ ನೀನು ಇಂಥ ಮನೆ ಹಾಳು ಕೆಲಸ ಮಾಡ್ತಾರ, ಕೊಲ್ಲು ಮಟ್ಟಕ್ಕೆ ಹೋಯ್ತಾರಕ್ಕ, ಹೇಳು ಹೋಗ್ಲಿ, ನನಗೆ ಅಸಹ್ಯ ಆಗ್ತಾ ಇದೆ ನಿಜಕ್ಕೂ. ಅಷ್ಟು ಸಂಗೀತ ಅವ್ರು ಬಂದು ಏನು ಆ ಮಟ್ಟಕ್ಕೆ ಇಳ್ದಿದ್ಲ ಇವಳು ಹೇಳ್ತಾರೆ ಸಂಗೀತ ಅವರು, ನೋಡು ನಾಳೆ ದಿನ ತವ್ರ ಮನೆಯಲ್ಲಿ ಅಪ್ಪ ಅಮ್ಮ ಅಂತ ಇಲ್ಲದೆ ಇದ್ದಾಗ ನಿನ್ನನ್ನು ಆದರಿಸಿ ನಿನ್ನನ್ನು ಸತ್ಕರಿಸಿ ಆತಿಥ್ಯ ಮಾಡಿ ಕಳಿಸ್ಬೇಕಾಗಿರೋರು ತಮ್ಮ ತಮ್ಮ ಹೆಂಡ್ತಿ ಕಣೆ. ಅವರನ್ನೇ ನೀನು ಚೆನ್ನಾಗಿ ಇಟ್ಕೊಳ್ಳಿಲ್ಲ ಅಂದರೆ ಏನು ಪ್ರಯೋಜನ ಹೇಳು. ಅದರಲ್ಲೂ ಭೂಮಿ ಒಳ್ಳೆಯವಳಾಗಿದ್ದಕ್ಕೆ ಸರಿ ಹೋಗಿದೆ. ಏನಾದರೂ ಅವಳು ನಿನ್ನಂತೆಯೇ ಆಗಿದ್ರೆ ಈ ನಿನ್ನನ್ನು ಈ ಮಟ್ಟಕ್ಕೂ ಕೂಡ ಸೇರಿಸ್ತಿರ್ಲಿಲ್ಲ ಅವಳು, ಗೊತ್ತಾ ನಿನ್ನ. ಹುಷಾರಿ, ಇನ್ನು ಮುಂದೆ ಈ ಥರ ಕೆಲಸ ಮಾಡಬೇಡ. ಯಾವತ್ತಿದ್ರೂ ನಿನಗೆ ಅವ್ರು ಬೇಕೇ ಬೇಕು, ನಿನ್ನ ತವ್ರ ಮನೆ ಬೇಕು ಅಂದರೆ ಅವ್ರ ಅವಶ್ಯಕತೆ ನಿನಗಿದೆ, ಎಚ್ಚರಿಕೆ ಇರಲಿ ಅಂತೇಳಿ ಸಂಗೀತನೂ ಕೂಡ ಬೈದ್ಬಿಟ್ಟು ಹೋಗ್ತಾರೆ. ಈ ಕಡೆ ಸಂಗೀತ ಅವರು ಯಾವಾಗ ಶ್ರವಣ ಅಜಿತ್ ಮತ್ತು ಸತ್ಯಣ್ಣ ಭೂಮಿನ ಒಪ್ಪಿಸ್ತಾ ಇರ್ತಾರೋ, ಸತ್ಯಣ್ಣಂಗೂ ಕೂಡ ಇಷ್ಟ ಇರಲ್ಲ.
ಒಪ್ಪಿಸ್ತಾ ಇರ್ಬೇಕಾದ್ರೆ ಸಂಗೀತ ಹೋಗ್ಬಿಟ್ಟು, ಬೇಡ ಕಣೋ ಅಜಿತ, ಮತ್ತೆ ಮತ್ತೆ ಅಪಾಯಕ್ಕೆ ಸಿಲ್ಕಿಸ್ತೀಯಲ್ಲ ಅವಳನ್ನ, ಬೇಡ ಕಣೋ, ಬೇಡ ಭೂಮಿ ನೀನು ಹೋಗ್ಬೇಡ, ಅವನು ಹೇಳ್ತಾನೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಭೂಮಿ ಅಂತಾಳೆ, ಸುಮ್ಮನಿರಿ ಅತ್ತೆ, ಏನಾಗಲ್ಲ, ವಾತ್ಸಲ್ಯ ಕಾಲೋನಿಯವ್ರಿಗೆ ಇಷ್ಟಾದರೂ ಮಾಡಬಾರ್ದಾ ಅಂತ ಹೇಳಿ ಅವ್ರ ಅತ್ತೆನ ಸಮಾಧಾನ ಮಾಡ್ತಾಳೆ. ಇದನ್ನ ಪಾಪಿ ದೇವಯಾನಿ ಕತ್ ಕೇಳಿಸ್ಕೊಬಿಡ್ತಾಳೆ. ಜೊತೆಗೆ ವಿಡಿಯೋ ರೆಕಾರ್ಡ್ ಮಾಡಿ ಸತ್ಯಣ್ಣ ನೀವು ಅಲ್ಲಿ ಹೋಗಿ ರಾಣಾ ಮನೆ ಹತ್ರ ಹೋಗಿ ಅಂತ ಹೇಳಿ ಹೇಳಿರ್ತಾನೆ. ಅದನ್ನೆಲ್ಲ ಕೇಳಿಸ್ಕೊಂಡಿದ್ದು ಸಾಕ್ಷಿ ಫೋನ್ ಮಾಡ್ಬಿಡ್ತಾಳೆ. ಸಾಕ್ಷಿ, ನಿನ್ನ ಮನೆ ಹತ್ರ ಮತ್ತೆ ವಾತ್ಸಲ್ಯ ಕಾಲೋನಿ ಕರ್ಕೊಂಡು ಸ್ಟ್ರೈಕ್ ಮಾಡಕ್ ಬರ್ತಾ ಇದ್ದಾನೆ, ಇದೆಲ್ಲ ಅಜಿತ್ ಪ್ಲ್ಯಾನು ಕಳಿಸ್ತಾ ಇದ್ದಾನೆ, ಜೊತೆಗೆ ಇದನ್ನ ವಿಡಿಯೋ ರೆಕಾರ್ಡ್ ಮಾಡಲಿಕ್ಕೆ ಸತ್ಯನ್ಗೆ ಹೇಳಿದ್ದಾರೆ ಅಂತ ಅಂದಾಗ ಸಾಕ್ಷಿ, ಇದೇನು ನಮ್ಮ ಮನೆಗೆ ಬರೋದು ಮಕ್ಕಳಾಟ ಅಂತ ತಿಳ್ಕೊಬಿಟ್ಟಿದ್ದಾಳಲ್ವಾ, ಬರ್ಲಿ ಬರ್ಲಿ ಈ ಸತಿ ಸರಿಯಾಗಿ ಪಾಠ ಕಲಿಸ್ತೀನಿ, ಹಂಗಿಂಗಲ್ಲ ನೋಡ್ತಾ ಇರಿ ಹೆಂಗ್ ಪಾಠ, ಅವ್ನು ಸತ್ಯ ಬರ್ತಾನಂತ. ಕೊನೆ ಗಳಿಗೆನಲ್ಲೇ ಅವನು ಬರಲಿಲ್ಲ ಅಂದರೆ ಇನ್ಯಾರ ಕೈಲಿ ವಿಡಿಯೋ ಮಾಡಿಸ್ತಾನೆ, ಜೊತೆಗೆ ವಿಡಿಯೋ ಮಾಡಿಸೋದಕ್ಕೆ ನನ್ನ ಅಕ್ಕಪಕ್ಕ ರಾಕ್ಷಸರಂಥ ಬಾಡಿಗಾರ್ಡ್ಗಳಿರ್ತಾರೆ, ಅವ್ರು ಇರಬೇಕಾದ್ರೆ ಇಂಥದ್ದನ್ನು ನೋಡಿ ಪಟ್ ಅಂತ ಕಿತ್ಕೋತಾರೆ ಅಷ್ಟೇ, ಬರಲಿ ಬರಲಿ ಅಂತ ಹೇಳಿ ಫೋನ್ ಇಡ್ತಾಳೆ. ಈ ಕಡೆ ಅಜಿತ್ತು ಮಾರುವೇಷದಲ್ಲಿ ಹೋಗ್ಬಿಟ್ಟು ಅವನ ಬಾಡಿಗಾರ್ಡ್ ಒಬ್ಬ ಇರ್ತಾನೆ, ಜೊತೆಗೆ ಡ್ರೈವರು ಕೂಡ ಹಿಡ್ಕೊಬಿಡ್ತಾನೆ. ಅಜಿತ್ತು ಹೋಗಿದ್ದು ರಾಣಾ ಡ್ರೈವರ್ನ ಹಿಡ್ಕೊಂಡು ಗನ್ ತೋರಿಸ್ತಾನೆ, ಗನ್ ತೋರಿಸ್ತಾನೆ, ಸರ್ ನನ್ನ ಹತ್ರ ಏನಿದೆ ಎಲ್ಲವನ್ನೂ ಕೊಟ್ಬಿಡ್ತೀನಿ, ನನ್ನನ್ನು ಮಾತ್ರ ಏನು ಮಾಡಬೇಡಿ ಅಂತ ಅಂದಾಗ ಅದಕ್ಕೆ ಸತ್ಯಣ್ಣ, ಓಹೋ ಕಳೆದುಡ್ಡಲ್ವ, ಎಷ್ಟೇ ಆದ್ರೂ ನ್ಯಾಯವಾಗಿ ಸಂಪಾದನೆ ಮಾಡಿದ್ರೆ ಹಿಂಗೆಲ್ಲ ಕೊಡ್ತಿದ್ದ ಧಾರಾಳವಾಗಿ ಅಂದಾಗ ಅದಕ್ಕೆ ಅವ್ನು ಡ್ರೈವರು, ನೀವು ಯಾರ್ರೀ ಅದನ್ನೆಲ್ಲ ಕೇಳೋಕ್ಕೆ ಅಂದಾಗ ಅಜಿತ್ ಹೇಳ್ತಾನೆ, ನಾನು ಪೊಲೀಸ್ ಇನ್ಸ್ಪೆಕ್ಟ್ರು ಸಿದ್ಧಘಟ್ಟದ್ದು, ನಿಮ್ಮ ರಾಣಾ ಸಾಹೇಬ್ರು ಎಲ್ಲಿದ್ದಾರೆ ಹೇಳು ಅಂದಾಗ ಅದಕ್ಕೆ ಅವ್ನ ಡ್ರೈವರ್ ಹೇಳ್ತಾನೆ, ಇಲ್ಲ ಸರ್ ನನಗೆ ಗೊತ್ತಿಲ್ಲ, ನಾನು ಬರೀ ಅವ್ನ ಡ್ರೈವರು ಸರ್, ನನ್ನಂಥ ಅಮಾಯಕನ ಯಾಕೆ ಸರ್ ಹಿಂಗೆ ಇದು ಮಾಡ್ತೀರಾ ಅಂದಾಗ ತಲೆಗೆ ಗನ್ ಇಡ್ತಾನೆ ಅಜಿತ್ತು. ಇಡ್ತಿದ್ದಾಗೇ ಅವನು ಒಪ್ಕೊಬಿಡ್ತಾನೆ. ಒಪ್ಕೊಂಡು ಮಾಹಿತಿ ಕೊಟ್ಬಿಡ್ತಾನೆ ಅಜಿತ್ತಿಗೆ. ಅಜಿತಿಗೆ ಮಾಹಿತಿ ಕೊಡ್ತಿದ್ದಾಗೇ ಇವರೆಲ್ಲರೂ ಬಂದು ಅಟ್ಯಾಕ್ ಮಾಡ್ತಾರೆ, ಮುಷ್ಕರಕ್ಕೆ ಹೋಗೋಕೆ ಶುರು ಮಾಡ್ತಾರೆ. ಆದರೆ ಈ ಪಾಪಿ ಸಾಕ್ಷಿ ಬಡ್ದು ಬಿಡ್ತಾಳೆ, ಗುಂಡೆ ಟಾರ್ಸ್ಬಿಡ್ತಾಳೆ ಭೂಮಿ ಮೇಲೆ, ಎದೆಗೆ ನಾಟ್ಬಿಡ್ತದೆ. ಆದರೆ ಪ್ರಾಣಕ್ಕೆ ಯಾವುದೇ ಅಪಾಯ ಆಗೋದಿಲ್ಲ, ಭೂಮಿ ಪ್ರಾಣಾಪಾಯದಿಂದ ಪಾರಾಗ್ತಾಳೆ. ಅಂತಹ ಒಂದು ದುಷ್ಕೃತ್ಯನ ಇವಳಿಂದ ಎಸಗ್ಬಿಡ್ತಾಳೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.